ಯಾಕೆ ಬರ್ತೇವೆ ಅಂದ್ರೆ, ಇಷ್ಟು ಸಮಯ ಆಗಿದೆ, ಈಗಾಗಲೇ ಮೂರು ಗಂಟೆ ಮೇಲಾಗಿದೆ ಅಂತ ಕಾಣುತ್ತೆ. ಇಲ್ಲಿ ಮೂರುವರೆ ಆದ್ರೂ ತಾನೇ ನೀವೆಲ್ಲರೂ ಸಹ ಸಭಾಭವನದಲ್ಲಿ ಕೂತಿದ್ದೀರಿ ಅಂತ ಹೇಳಿದ್ರೆ ನಿಮ್ಮ ತಾಳ್ಮೆ ಬಹಳಷ್ಟು ದೊಡ್ಡದಿದೆ. ಹಾಗೆ ನಾವು ಆ ಭಾಗದಲ್ಲಿ ಏನಾದರೂ ದಾವಣಗೆರೆ ದಾಟಿ ಆ ಭಾಗದಲ್ಲಿ ಕಾರ್ಯಕ್ರಮ ಮಾಡಿದ್ವಿ ಅಂದ್ರೆ ಅವರಲ್ಲಿ ಒಂದು ಗಂಟೆ ಒಂದೂವರೆಗೆ ಆಗಲೇ ಖಾಲಿ ಮಾಡಿರ್ತಾರೆ. ನಾವು ಮಾತಾಡ್ತಾ ಇರ್ತೀವಿ, ಖಾಲಿ ಚೇರ್ಗಳಿಗೆ ನಾವು ಮಾತಾಡ್ಬೇಕಾಗತ್ತೆ. ಆ ರೀತಿ ಪರಿಸ್ಥಿತಿಯನ್ನು ಅಲ್ಲೇ ನೋಡ್ತೇವೆ. ಇನ್ನೊಂದು ಈ ಭಾಗದ ಸಂಸ್ಕಾರ ಹೇಗಿದೆ ಅಂತ ಹೇಳಿದ್ರೆ, ಗುರುಗಳನ್ನ ನೋಡಿದ್ರೆ ನೀವು ಬಂದು ಭಕ್ತಿಯಿಂದ ಹಣೆಮಣದ ನಮಸ್ಕಾರವನ್ನು ಮಾಡಿ ನೀವು ಆನಂತರ ಗುರುಗಳ ಆಶೀರ್ವಚನ ಪ್ರವಚನ ಕೇಳಬೇಕು ಅಂತ ಬಯಸ್ತೀರಿ. ಆದ್ರೆ ಆ ಕಡೆ ಭಾಗದ ಜನ ಬಹಳಷ್ಟು ಜನ ಅವ್ರು ಅಂದ್ಕೊಳ್ಳೋದೇನು ಅಂದ್ರೆ, ಗುರುಗಳ ಹತ್ರ ಬರುವಾಗ ದೊಡ್ಡ ಹಾರವನ್ನ ಶಾಲು ಹಾಕೊಂಡು ಬರ್ತಾರೆ, ಬಂದು ಗುರುಗಳಿಂದ ನಮಗೆ ಏನಾದ್ರೂ ಸಹಾಯ ಆಗುತ್ತಾ, ಯಾವ್ದಾದ್ರು ನಿಗಮ ಮಂಡಳಿಗೆ ಸ್ವಾಮೀಜಿಯವರು ಮಾಡಿಸ್ತಾರ, ಎಂ ಎಲ್ ಸಿ ಮಾಡಿಸ್ತಾರ, ಅಥವಾ ಯಾವ್ದಾದ್ರು ಸ್ವಾಮೀಜಿಯವರು ಸ್ಥಾನವನ್ನ ಕೊಡ್ತಾರ, ನೌಕರಿ ಕೊಡಿಸ್ತಾರ, ಅಥವಾ ಟ್ರಾನ್ಸ್ಫರ್ ಕೊಡಿಸ್ತಾರ, ಏನಾದ್ರೂ ಕೊಡಿಸ್ತಾರ ಅಂತೇಳಿ ಸ್ವಾಮಿಗಳ ಹತ್ರ ಬಹಳಷ್ಟು ಜನ ಬರ್ತಾ ಇರ್ತಾರೆ. ಆದ್ರೆ ಈ ಭಾಗದ ಉತ್ತರ ಕನ್ನಡಕ್ಕೆ ಜನ ಬರುವಂತದ್ದು ಸ್ವಾಮೀಜಿಯವರಿಂದ ಪ್ರವಚನವನ್ನ ಕೇಳಬೇಕು, ಸಂಸ್ಕಾರವನ್ನ ಪಡಿಬೇಕು, ಸ್ವಾಮಿಗಳ ಆಶೀರ್ವಾದವನ್ನು ಪಡೆದು ನಾವು ಉತ್ತಮರಾಗಬೇಕು ಅಂತ ಉತ್ತರ ಕನ್ನಡಕ್ಕೆ ಜನ ಬಯಸೋದಕ್ಕಿಂತ ನಾ ಹೆಚ್ಚು ಜನ ಹೆಚ್ಚು ನಾವು ಉತ್ತರ ಕನ್ನಡಕ್ಕೆ ಬರ್ತಾ ಇರ್ತೇವೆ. ಹಾಗೆ ಬಂಧುಗಳೇ, ಸಮಯ ಆಗಿದೆ, ಬಾಟಿ ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತು ಬಹಳಷ್ಟು ದಾನಗಳನ್ನ ಕೇಳಿದೆ ನೀವೆಲ್ಲ ಸಹ. ಅಂತ ದಾನಗಳಲ್ಲಿ ವಿದ್ಯಾದಾನ ಒಂದಿದೆ, ಬಹಳಷ್ಟು ಶ್ರೇಷ್ಠವಾದದ್ದು. ಹಾಗೆ ಭೂದಾನವನ್ನು ಮಾಡಿರೋರು ಇದ್ದಾರೆ, ಹಾಗೆ ಕನ್ಯಾದಾನವನ್ನು ಮಾಡಿರೋರು ಇದ್ದಾರೆ, ಹಾಗೆ ಹಿರಣ್ಯದಾನ ಅಂದ್ರೆ ಬಂಗಾರವನ್ನು ಕೊಟ್ಟವರು ಇದ್ದಾರೆ, ಹಾಗೆ ಏನೆಲ್ಲ ದಾನಗಳನ್ನ ಗೋದಾನ ಇನ್ನೊಂದು ಬೇರೆಲ್ಲ ದಾನಗಳನ್ನು ಕೊಟ್ಟವರು ಇದ್ದಾರೆ. ನೀವು ಸಮಯದಾನವನ್ನು ಮಾಡಿ ನೀವು ಸಮಯದಾನವನ್ನು ಕೊಟ್ಟಿದ್ದೀರಿ. ಸಮಯದಾನದ ಮೂಲಕ ಇಷ್ಟೊಂದು ಸಮಯ ಸಂಯಮದಿಂದ ಕಾದು ಕೂತಿದ್ದೀರಿ. ಹಾಗೆ ವಿದ್ಯಾದಾನ ಅನ್ನುವಂಥದ್ದು ಶ್ರೇಷ್ಠವಾದ ದಾನ. ನಾ ಚೋರಹಾರ್ಯಂ ನ ಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ ನ ಚ ಭಾರಕಾರಿ ವ್ಯಯೇ ವರ್ಧತೆ ಏವಂ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂತೇಳಿ ಸಂಸ್ಕೃತದ ಸುಭಾಷಿತ ಇದೆ. ನಾ ಚೋರಹಾರ್ಯಂ ನ ಚ ರಾಜಹಾರ್ಯಂ ಅಂತ ಹೇಳಿದ್ರೆ, ನೀವೆಲ್ಲ ಸಹ ಏನು ಹಣ ಆಸ್ತಿ ಸಂಪತ್ತು ಗಳಿಸ್ತಿರಲ್ಲ, ಅವೆಲ್ಲವನ್ನು ಸಹ ಯಾರಾದ್ರೂ ಸಹ ಕದ್ಕೊಂಡು ಹೋಗ್ಬೋದು, ಅದನ್ನು ಎಲ್ಲಿ ಬೇಕಾದ್ರೂ ಕಳ್ಕೊಳ್ಬೋದು. ಆದ್ರೆ ವಿದ್ಯೆ ಇದೆಯಲ್ಲ, ಜ್ಞಾನ ಇದೆಯಲ್ಲ, ಅದನ್ನು ಯಾರು ಕದ್ಕೊಳ್ಳಿಕ್ಕೆ ಓದಕ್ಕೆ ಸಾಧ್ಯ ಇಲ್ಲ. ವಿದ್ಯೆ ನೀನು ಕಲ್ತ್ರೆ ನಿನ್ನಲ್ಲಿ ಮಾತ್ರ ಇರುತ್ತೆ ವಿನಃ ಅದು ಬೇರೆ ಯಾರು ಕಳ್ಳ ಅಪಹರಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾ ಚೋರ ಹಾರ್ಯಂ ನಚ ರಾಜಹಾರ್ಯಂ ಅಂತ ಹೇಳಿದ್ರೆ, ಯಾವುದೇ ರಾಜ ಆಗ್ಲಿ ಅಧಿಕಾರಿ ಆಗ್ಲಿ ನಿಮ್ಮ ವಿದ್ಯೆಯನ್ನ ಬಲವಂತದಿಂದ ಅವನು ಕಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ನಾ ಭ್ರಾತೃಭಾಜ್ಯಂ ಅಂತ ಹೇಳಿದ್ರೆ ಯಾರೇ ಅಣ್ಣ ತಮ್ಮಂದಿರು ನಿಮ್ಮ ಆಸ್ತಿಯಲ್ಲಿ ಭಾಗವನ್ನ ಪಾಲನ್ನ ಕೇಳ್ಬೋದು. ನೀವು ಸಂಪತ್ತಿರ್ಲಿ, ಆಸ್ತಿ ಇರ್ಲಿ, ಏನೆಲ್ಲ ಇರಲಿ, ಅವೆಲ್ಲ ವಿಭಾಗವನ್ನ ಮಾಡ್ಕೊಳ್ಳಿಕ್ಕೆ ಕಾನೂನು ಅವಕಾಶ ಕೊಟ್ಟಿದೆ. ಆದ್ರೆ ವಿದ್ಯೆ ಇದೆಯಲ್ಲ, ಜ್ಞಾನ ಇದೆಯಲ್ಲ, ಅದನ್ನ ಯಾರು ಗಳಿಸಿರ್ತಾನೋ, ಯಾರು ಪಡ್ಕೊಂಡಿರ್ತಾನೋ ಅವನಲ್ಲಿ ಮಾತ್ರ ಇರುತ್ತೆ. ಅಣ್ಣ ತಮ್ಮಂದಿರಿಗೆ ಅದು ಭಾಗವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾ ಭ್ರಾತೃಭಾಜ್ಯಂ ನಚಭಾರಕಾರಿ ಅಂದ್ರೆ ಯಾವುದೊಬ್ಬ ಶ್ರೀಮಂತನಾಗಿರುವಂತವನು ಬಡವನಿಂದ ಅವನತ್ತ ಬಹಳಷ್ಟು ಜ್ಞಾನ ಇದೆ, ವಿದ್ಯೆ ಇದೆ, ಅದನ್ನ ಕೊಂಡ್ಕೊಳ್ಳೋಣ ಅಂತೇಳಿ ಪಡ್ಕೊಳ್ಳಿಕ್ಕೆ ಹೋದ್ರೆ ಅದು ಸಾಧ್ಯ ಇಲ್ಲ. ಶ್ರೀಮಂತನಾದಂಥವನಿಗೂ ಆ ವಿದ್ಯೆಯನ್ನ ಅವನು ಅದನ್ನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ವ್ಯಯೇ ವರ್ಧತೆ ಏವಂ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ. ಬೇರೆಲ್ಲ ಸಂಪತ್ತುಗಳು, ನೀವು ಎಷ್ಟೆಲ್ಲ ಸಂಪತ್ತಿದೆಯಲ್ಲ ದೇಶದಲ್ಲಿ, ರಕ್ಕನ ಎಲ್ಲ ಜಗತ್ತಿನಲ್ಲಿ, ಆ ಎಲ್ಲ ಸಂಪತ್ತನ್ನ ಬಳಸಿದಂತೆ ಕಡಿಮೆ ಆಗ್ತಾ ಹೋಗ್ತದೆ. ನೀವೆಷ್ಟೇ ಇದ್ರೂ ಅದು ಕಡಿಮೆ ಆಗುತ್ತೆ ವಿನಃ ಅದು ಜಾಸ್ತಿ ಆಗೋದಿಲ್ಲ. ಆದ್ರೆ ಈ ವಿದ್ಯೆ ಇದೆಲ್ಲ, ಜ್ಞಾನ, ಅದನ್ನ ಹಂಚ್.
ಟೈಮಿಂಗ್ ಆತೇನು ನೋಡಿ.